ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಒಂದು ವಿಶಿಷ್ಟವಾದ ರಾಶಿಯ ಬಗ್ಗೆ ಮಾತನಾಡಲು ಹೊರಟಿದ್ದೇವೆ. ಅವರ ವ್ಯಕ್ತಿತ್ವವು ಒಂದು ನಿಗೂಢ ಪರ್ವತದಂತೆ. ಮೊದಲ ನೋಟಕ್ಕೆ ಅವರು ಕಠಿಣ, ಶಿಸ್ತುಬದ್ಧ ಮತ್ತು ಭಾವರಹಿತರೆಂದು ಕಾಣಬಹುದು, ಅಲ್ಲವೇ? ಆದರೆ ಕೇಳಿ, ಆ ಪರ್ವತದ ಮೇಲ್ಮೈಯಲ್ಲಿ ಕಾಣಿಸದ ಗುಪ್ತ ರಹಸ್ಯಗಳು, ಆಳವಾದ ಕಣಿವೆಗಳು ಮತ್ತು ಅರಿಯದ ಬುಡ್ಡೆಗಳು ಅಡಗಿರುತ್ತವೆ. ಅದೇ ನಮ್ಮ ಮಕರ ರಾಶಿ. ಅವರ ಗಂಭೀರ ಮುಖದ ಹಿಂದೆ ಅದೆಷ್ಟು ಮೋಜು, ಅದೆಷ್ಟು ನಿಷ್ಠೆ ಮತ್ತು ಅದೆಷ್ಟು ಅಚಲವಾದ ಸಂಕಲ್ಪ ಅಡಗಿದೆ ಎಂಬುದನ್ನು ನೀವು ಊಹಿಸಲು ಸಾಧ್ಯವಿಲ್ಲ. ಇಂದು ಮಕರ ರಾಶಿಯವರ ವ್ಯಕ್ತಿತ್ವದ ಆಳವಾದ ಸತ್ಯಗಳನ್ನು ನಾವು ಒಟ್ಟಾಗಿ ಅನ್ವೇಷಿಸೋಣ. ಅದು ನಿಮ್ಮನ್ನು ನಿಜಕ್ಕೂ ಅಚ್ಚರಿಗೊಳಿಸಬಹುದು. ಇದು ನಿಮ್ಮ ಬಗ್ಗೆ ಇರಬಹುದು ಅಥವಾ ನಿಮಗೆ ತಿಳಿದಿರುವ ಮಕರ ರಾಶಿಯವರ ಬಗ್ಗೆ ಇರಬಹುದು. ಹಾಗಾದ್ರೆ ಮಕರ ರಾಶಿಯವರ ಈ ವಿಶಿಷ್ಟ ವ್ಯಕ್ತಿತ್ವಕ್ಕೆ ಸಂಪೂರ್ಣವಾಗಿ ಹೊಂದಿಕೊಳ್ಳುವಂಥ ನಿಮ್ಮ ಮನಸ್ಸಿನಲ್ಲಿರುವ ಒಂದು ವೈರಲ್ ಕನ್ನಡ ಲೈನನ್ನು ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳಬಹುದಾ? ಉದಾಹರಣೆಗೆ, ಮಾತು ಕಡಿಮೆ, ಕೆಲಸ ಜಾಸ್ತಿ ಅಥವಾ ಸೈಲೆಂಟ್ ಆಗಿ ಇದ್ದಾರೆ ಅಂದ್ರೆ ದೊಡ್ಡ ಪ್ಲಾನ್ ನಡೀತಿದೆ ಅಂತ ಅರ್ಥ. ಹೀಗೆ ಮಕರ ರಾಶಿಯವರನ್ನು ನಿಮ್ಮ ಮನಸ್ಸಿಗೆ ತರುವಂಥ, ಅವರಿಗೆ ಅನ್ವಯಿಸುವಂಥ ಲೈನ್ ಯಾವುದು ಮತ್ತು ಅವರ ಯಾವ ಗುಣ ನಿಮ್ಮನ್ನು ಹೆಚ್ಚು ಆಕರ್ಷಿಸುತ್ತದೆ ಅಥವಾ ಅಚ್ಚರಿಗೊಳಿಸುತ್ತದೆ ಎಂದು ಕಾಮೆಂಟ್ಗಳಲ್ಲಿ ಹೇಳಲು ಮರೆಯಬೇಡಿ. ಮುಂದುವರಿಯುವ ಮೊದಲು, ಈ ರಾಶಿಯ ಅದ್ಭುತ ರಹಸ್ಯಗಳು ನಿಮ್ಮ ಜೀವನದ ಯಾವುದೋ ಒಂದು ಬಾಗಿಲನ್ನು ತೆರೆಯಬಹುದು. ಅಂತಹ ಅಮೂಲ್ಯ ಜ್ಯೋತಿಷ್ಯ ಜ್ಞಾನವನ್ನು ಎಂದಿಗೂ ಕಳೆದುಕೊಳ್ಳದಿರಲು ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲ ಅಪ್ಡೇಟ್ಗಳನ್ನು ಪಡೆಯಲು ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಇದನ್ನು ಹಂಚಿಕೊಳ್ಳುವ ಮೂಲಕ ಈ ಜ್ಞಾನ ಎಲ್ಲರನ್ನೂ ತಲುಪಲು ನೆರವಾಗಿ. ಇನ್ನು ಈ ವಾರದ ನಮ್ಮ ಕುತೂಹಲಕಾರಿ ಪ್ರಶ್ನೆ: ಮಕರ ರಾಶಿ ದೇಹದ ಯಾವ ಭಾಗವನ್ನು ಆಳುತ್ತದೆ? ಆಪ್ಷನ್ಸ್: ಒಂದು, ಸಂತಾನೋತ್ಪತ್ತಿ ವ್ಯವಸ್ಥೆ, ರೀಪ್ರೊಡಕ್ಟಿವ್ ಸಿಸ್ಟಮ್. ಎರಡು, ತೊಡೆಗಳು, ಥೈಸ್. ಮೂರು, ಮೊಣಕಾಲುಗಳು, ನೀಸ್. ನಾಲ್ಕು, ಪಾದದ ಕೀಲುಗಳು, ಆಂಕಲ್ಸ್. ನಿಮ್ಮ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸರಿ, ಇನ್ನು ತಡಮಾಡದೆ ಮಕರ ರಾಶಿಯವರ ಬಗ್ಗೆ ಇರುವ ಆಸಕ್ತಿಕರ ಸತ್ಯಗಳನ್ನು, ಅವರ ಅಂತರಾಳದ ಗುಟ್ಟುಗಳನ್ನು ತಿಳಿದುಕೊಳ್ಳೋಣ. ಒಂದು, ಏಕಾಂತವನ್ನು ಪ್ರೀತಿಸುತ್ತಾರೆ. ಮಕರ ರಾಶಿಯವರು ಕಡ್ಡಾಯವಾಗಿ ಒಬ್ಬಂಟಿಗರು ಅಂತ ಹೇಳೋಕಾಗಲ್ಲ, ಆದರೆ ಅವರಿಗೆ ತಮ್ಮದೇ ಆದ ಶಾಂತ ಜಾಗ ಬೇಕು. ಅಲ್ಲಿ ಅವರು ಲೋಕದ ಗಡಿಬಿಡಿಯಿಂದ, ಇತರರ ನಿರೀಕ್ಷೆಗಳಿಂದ ದೂರವಿದ್ದು ತಮ್ಮನ್ನು ತಾವು ರೀಚಾರ್ಜ್ ಮಾಡಿಕೊಳ್ಳಬಹುದು. ಅವರು ಸ್ನೇಹಿತರು, ಕುಟುಂಬದ ಜೊತೆ ಖುಷಿಯಾಗಿ ಇರ್ತಾರೆ, ಪಾರ್ಟಿ ಸಮಾರಂಭಗಳನ್ನು ಇಷ್ಟಪಡ್ತಾರೆ. ಆದರೆ ಅವರ ಈ ಏಕಾಂತ ಸಮಯವು ಅವರಿಗೆ ಒಂದು ಮಾನಸಿಕ ಅಭಯಾರಣ್ಯವಿದ್ದಂತೆ. ಇದು ಅವರ ದುರ್ಬಲತೆಯಲ್ಲ, ಬದಲಾಗಿ ಅವರ ಅಂತರಾತ್ಮದ ಶಕ್ತಿ. ಅವರ ಏಕಾಂತವೇ ಅವರ ಸಿದ್ಧಿ ಎನ್ನುವಂತೆ. ಸರಿ, ಈ ಏಕಾಂತದ ಸ್ವಭಾವ ಒಂದು ಕಡೆ ಆದರೆ ಮತ್ತೊಂದು ವಿಷಯ ಏನು ಗೊತ್ತಾ? ಅವರ ದೃಷ್ಟಿಯಲ್ಲಿ ಬೇರೆಯವರನ್ನು ಪೂರ್ಣವಾಗಿ ಕಡೆಗಣಿಸುವಂತೆ ಮಾಡುವ ಒಂದು ಸಂಗತಿ ಇದೆ. ಅದು ಯಾವುದು ಅಂತ ತಿಳಿಯಲು ಮುಂದೆ ನೋಡಿ, ಯಾಕೆಂದ್ರೆ ಇದು ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವಂತಿರಬಹುದು.
ಎರಡು, ಅಸುರಕ್ಷಿತ ಜನರನ್ನು ಸಹಿಸುವುದಿಲ್ಲ. ನಿಮಗೆ ಮಕರ ರಾಶಿಯವರ ಗಮನ ಸೆಳೆಯಬೇಕಿದ್ದರೆ ನೀವು ಆತ್ಮವಿಶ್ವಾಸ ಮತ್ತು ದೃಢವಾಗಿರಬೇಕು. ಇಲ್ಲವಾದರೆ ಅವರು ನಿಮ್ಮನ್ನು ಪೂರ್ಣವಾಗಿ ಕಡೆಗಣಿಸಬಹುದು. ಅಂದ್ರೆ ಆತ್ಮವಿಶ್ವಾಸ ಇಲ್ಲದವರ ಕಡೆ ಇವರು ತಿರುಗಿಯೂ ನೋಡಲ್ಲ ಅನ್ನೋ ಹಾಗೆ. ಇದು ಹೃದಯಹೀನತೆಯಲ್ಲ, ಬದಲಾಗಿ ಅವರ ಪ್ರಾಯೋಗಿಕ ಮನಸ್ಥಿತಿ. ಅವರು ತಮ್ಮ ಸಮಯ ಮತ್ತು ಶಕ್ತಿಯನ್ನು ಬಹಳ ಗೌರವಿಸುತ್ತಾರೆ. ಬೇರೆಯವರ ಮೇಲೆ ಹೆಚ್ಚು ಅವಲಂಬಿತರಾಗುವವರನ್ನು ಅಥವಾ ನಿರಂತರವಾಗಿ ದೃಢೀಕರಣವನ್ನು ಬಯಸುವವರನ್ನು ಇವರು ಇಷ್ಟಪಡುವುದಿಲ್ಲ. ತಮ್ಮ ಸಂಬಂಧಗಳಲ್ಲಿಯೂ ಸಹ ತಮ್ಮ ಸಂಗಾತಿಯು ಸ್ವಾವಲಂಬಿ ಮತ್ತು ಆತ್ಮವಿಶ್ವಾಸಯುತರಾಗಿರಬೇಕು ಎಂದು ಇವರು ಬಯಸುತ್ತಾರೆ. ಮೂರು, ಅವರು ಕಂಡದ್ದಕ್ಕಿಂತ ಮೋಜು ಮಾಡುವವರು. ಮೊದಲ ನೋಟಕ್ಕೆ ಮಕರ ರಾಶಿಯವರು ಗಂಭೀರ, ಒಂಟಿ ಮತ್ತು ಕೆಲವೊಮ್ಮೆ ಶೀತಲ ಸ್ವಭಾವದವರಂತೆ ಕಾಣಬಹುದು, ಅಲ್ಲವೇ? ಆದರೆ ಇದು ಕೇವಲ ಅವರ ರಕ್ಷಣಾ ಕವಚ. ಒಮ್ಮೆ ನೀವು ಅವರನ್ನು ಚೆನ್ನಾಗಿ ತಿಳಿದುಕೊಂಡು ಅವರ ನಂಬಿಕೆ ಗಳಿಸಿದರೆ ಅವರು ನಿಜಕ್ಕೂ ಮೋಜುಮಸ್ತಿ ಮಾಡುವವರು ಮತ್ತು ಪಾರ್ಟಿಯ ಜೀವ ಆಗಬಲ್ಲರು. ಅವರು ತಮ್ಮ ಹಾಸ್ಯಭರಿತ ವಿಶಿಷ್ಟ ವ್ಯಕ್ತಿತ್ವವನ್ನು ನಿಮಗೆ ತೋರಿಸಲು ಇಷ್ಟಪಟ್ಟರೆ ಮಾತ್ರ ಈ ಬದಿ ನಿಮಗೆ ಗೋಚರಿಸುತ್ತದೆ. ಅವರ ಒಳಗೆ ಅಡಗಿರುವ ಮಗುವನ್ನು ನೋಡುವ ಅದೃಷ್ಟ ಕೆಲವರಿಗಷ್ಟೇ. ಗಂಭೀರ ಮುಖದ ಹಿಂದೆ ಅಡಗಿದ ಅಪ್ಪಟ ಮನರಂಜಕರು ಇವರು. ನಾಲ್ಕು, ನಂಬಿಕೆಗೆ ಅರ್ಹರು ಮತ್ತು ಬಹಳ ನಿಷ್ಠವಾಗಿರುತ್ತಾರೆ. ಮಕರ ರಾಶಿಯವರು ಯಾವುದನ್ನಾದರೂ ಗಂಭೀರವಾಗಿ ಪರಿಗಣಿಸುವುದಿದ್ದರೆ ಅದು ಸಂಬಂಧಗಳ ನಿಷ್ಠೆ. ಸಂಬಂಧಗಳನ್ನು ಇವರು ಲಘುವಾಗಿ ತೆಗೆದುಕೊಳ್ಳುವುದಿಲ್ಲ. ಅದೊಂದು ಬದ್ಧತೆ. ಸಂತೋಷವಿಲ್ಲದ ಸಂಬಂಧದಲ್ಲಿ ಇರುವುದು ಬದಲು ಏಕಾಂಗಿಯಾಗಿ ಇರಲು ಇಷ್ಟಪಡುತ್ತಾರೆ. ಆದರೆ ಒಮ್ಮೆ ಸಂಬಂಧಕ್ಕೆ ಬದ್ಧರಾದರೆ ಸಂಪೂರ್ಣ ಹೃದಯದಿಂದ ತಮ್ಮ ಸಂಗಾತಿಯೊಂದಿಗೆ ಅಚಲ ನಿಷ್ಠೆಯನ್ನು ಕಾಪಾಡಿಕೊಳ್ಳುತ್ತಾರೆ. ಅವರ ನಿಷ್ಠೆ ಒಂದು ಭದ್ರವಾದ ಕೋಟೆಯಂತೆ, ಒಮ್ಮೆ ಕೈ ಹಿಡಿದರೆ ಆ ಕೈ ಬಿಡುವುದಿಲ್ಲ ಎನ್ನುವ ಗುಣ ಅವರದ್ದು. ಅವರ ನಿಷ್ಠೆ ನಿಜಕ್ಕೂ ಅಪಾರ. ಆದರೆ ಈ ನಿಷ್ಠೆಯ ಹಿಂದೆ ಅವರ ಬಗ್ಗೆ ನಮಗೆ ತಿಳಿಯದ ಅನೇಕ ಸಂಗತಿಗಳಿವೆ. ಅವರು ನಿಮಗೆ ಯಾವಾಗ್ಲೂ ಹೇಳಲು ಇಷ್ಟಪಡದ ಆ ವೈಯಕ್ತಿಕ ರಹಸ್ಯಗಳು ಯಾವುದು, ಇದು ಅವರ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಅಂತ ತಿಳಿಯಲು ಮುಂದೆ ನೋಡಿ, ಯಾಕೆಂದರೆ ಇದು ನಾವು ನಿಮ್ಮಿಂದ ನಿರೀಕ್ಷಿಸದ ವಿಷಯವಾಗಿರಬಹುದು. ಐದು, ಅವರು ಖಾಸಗಿ ವ್ಯಕ್ತಿಗಳು. ಹೆಚ್ಚಿನ ಮಕರ ರಾಶಿಯವರು ತಮ್ಮ ವೈಯಕ್ತಿಕ ವಿಷಯಗಳನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಅವರ ಇಷ್ಟಾನಿಷ್ಟಗಳಾಗಲಿ, ಆಲೋಚನೆಗಳಾಗಲಿ ಅಥವಾ ತಮ್ಮ ವೈಯಕ್ತಿಕ ಯೋಜನೆಗಳಾಗಲಿ ಸುಲಭವಾಗಿ ಯಾರೊಂದಿಗೂ ಹೇಳುವುದಿಲ್ಲ. ಅವರು ಉದ್ದೇಶಪೂರ್ವಕವಾಗಿ ರಹಸ್ಯಮಯವಾಗಿರುವುದಿಲ್ಲ, ಬದಲಾಗಿ ತಮ್ಮ ಆಂತರಿಕ ಜಗತ್ತನ್ನು ರಕ್ಷಿಸಿಕೊಳ್ಳಲು ಬಯಸುತ್ತಾರೆ. ಎಲ್ಲರ ಮುಂದೆ ಎಲ್ಲವನ್ನೂ ತೆರೆದಿಡಲ್ಲ, ಅವರ ಲೋಕ ಅವರದ್ದೇ ಅನ್ನೋ ಹಾಗೆ. ನೀವು ಅವರ ನಂಬಿಕೆ ಗಳಿಸುವ ತನಕ ಅವರು ತಮ್ಮ ಬಗ್ಗೆ ಯಾವುದೇ ಆಳವಾದ ವಿಷಯಗಳನ್ನು ಬಹಿರಂಗಪಡಿಸುವುದಿಲ್ಲ. ಹೊಸ ಜನರಿಗೆ ಸಂಪೂರ್ಣವಾಗಿ ತೆರೆದುಕೊಳ್ಳಲು ಅವರಿಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ. ಇದು ಅವರ ಸ್ವಾಭಾವಿಕ ಗುಣ. ಆರು, ಭಾವನೆಗಳನ್ನು ಒಳಗೆ ಹುದುಗಿಸಿಕೊಳ್ಳುತ್ತಾರೆ. ಅವರು ಶೀತಲ ಮತ್ತು ದೂರವಿರುವಂತೆ ಕಾಣಲು ಒಂದು ಪ್ರಮುಖ ಕಾರಣವೆಂದರೆ ಮಕರ ರಾಶಿಯವರು ತಮ್ಮ ನಕಾರಾತ್ಮಕ ಭಾವನೆಗಳನ್ನು ಸಾಮಾನ್ಯವಾಗಿ ಒಳಗೆ ಹುದುಗಿಸಿಕೊಳ್ಳುತ್ತಾರೆ. ಅವರು ಸ್ವತಂತ್ರ ಸ್ವಭಾವದವರು, ತಮ್ಮ ಸಮಸ್ಯೆಗಳನ್ನು ತಾವೇ ಎದುರಿಸಲು ಇಷ್ಟಪಡುತ್ತಾರೆ. ಭಾವನಾತ್ಮಕವಾಗಿ ದುರ್ಬಲರಾಗಿ ಕಾಣಿಸಿಕೊಳ್ಳುವುದನ್ನು ಅವರು ಇಷ್ಟಪಡುವುದಿಲ್ಲ. ಕೊನೆಗೆ ಅದನ್ನು ಮರೆಮಾಡಲು ಸಾಧ್ಯವಾಗದಿದ್ದಾಗ ಮಾತ್ರ ಅಥವಾ ಪರಿಸ್ಥಿತಿ ಮಿತಿ ಮೀರಿದಾಗ ಮಾತ್ರ ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳುತ್ತಾರೆ. ಇದು ಆಂತರಿಕವಾಗಿ ಅವರಿಗೆ ಸಾಕಷ್ಟು ಒತ್ತಡವನ್ನು ಉಂಟುಮಾಡಬಹುದು. ಅವರೊಳಗಿನ ನೋವು ಅವರಿಗಷ್ಟೇ ಗೊತ್ತು, ಹೊರಗೆ ತೋರಿಸಲ್ಲ ಎನ್ನುವಂತೆ.
ಏಳು, ಏನನ್ನಾದರೂ ಬೇಕೆಂದಾಗ ಅದನ್ನು ಪಡೆದೇ ತೀರುತ್ತಾರೆ. ಇವರನ್ನು ಕೆಲವರು ಹಠಮಾರಿ ಎಂದರೆ ಇನ್ನು ಕೆಲವರು ಅತ್ಯಂತ ಶಿಸ್ತುಬದ್ಧರು ಎನ್ನುತ್ತಾರೆ. ಆದರೆ ಒಂದಂತೂ ನಿಜ, ಮಕರ ರಾಶಿಯವರು ತಾವು ಬಯಸಿದ್ದನ್ನು ಸಾಧಿಸಲು ಏನೆಲ್ಲ ಮಾಡ್ತಾರೆ. ಅವರು ತಾಳ್ಮೆ, ಸಮರ್ಪಣೆ, ಸ್ಥಿರತೆ ಮತ್ತು ಮಹತ್ವಾಕಾಂಕ್ಷೆ ಹೊಂದಿದ್ದಾರೆ. ಒಂದು ಗುರಿಯವರ ಮನಸ್ಸಿಗೆ ಬಂದರೆ ಅದನ್ನು ಸಾಧಿಸಲು ತಮ್ಮ ಸರ್ವ ಪ್ರಯತ್ನವನ್ನು ಹಾಕುತ್ತಾರೆ. ಯಾವುದೇ ಅಡೆತಡೆಗಳು ಎದುರಾದರೂ ಅವರು ಅದನ್ನು ಸಾಧಿಸಿಯೇ ತೀರುತ್ತಾರೆ. ಅವರು ಪರ್ವತಗಳನ್ನು ಕೂಡ ಅಲುಗಾಡಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಅವರ ಮಹತ್ವಾಕಾಂಕ್ಷೆಯು ಕೇವಲ ಸಂಪತ್ತು ಅಥವಾ ಅಧಿಕಾರಕ್ಕಾಗಿ ಅಲ್ಲ, ಬದಲಾಗಿ ಭದ್ರತೆ, ಸ್ಥಿರತೆ ಮತ್ತು ಒಂದು ಶಾಶ್ವತ ಪರಂಪರೆಯನ್ನು ಸೃಷ್ಟಿಸುವ ಬಗ್ಗೆಯೂ ಇರುತ್ತದೆ. ಕನಸು ದೊಡ್ಡದಿರಲಿ ಚಿಕ್ಕದಿರಲಿ ಸಾಧಿಸಿಯೇ ತೀರುತ್ತಾರೆ ಎಂಬುದು ಅವರ ಧ್ಯೇಯ. ಅವರು ಗುರಿ ಸಾಧಿಸಲು ಅದೆಂಥ ಪ್ರಯತ್ನವನ್ನಾದರೂ ಮಾಡಬಲ್ಲರು. ಆದರೆ ಈ ಗುಣ ಅವರ ಇನ್ನೊಂದು ಸಾಮರ್ಥ್ಯಕ್ಕೆ ಹೇಗೆ ಪೂರಕವಾಗಿದೆ ಗೊತ್ತಾ? ನಿಮ್ಮ ಜೀವನದ ಅತ್ಯಂತ ಗೊಂದಲದ ಪರಿಸ್ಥಿತಿಯಲ್ಲೂ ನಿಮಗೆ ಸರಿಯಾದ ಮಾರ್ಗ ತೋರಿಸಬಲ್ಲ ಇನ್ನೊಂದು ಮಕರ ರಾಶಿಯವರ ಗುಣವಿದೆ. ಅದು ಏನು ಅಂತ ನಿಲ್ಲಿಗೆ ತಿಳಿದುಕೊಂಡರೆ ನೀವು ಖಂಡಿತ ಆಶ್ಚರ್ಯಪಡಬಹುದು. ಎಂಟು, ಉತ್ತಮ ಸಲಹೆ ನೀಡುತ್ತಾರೆ. ಮಕರ ರಾಶಿಯವರು ಭಾವನಾತ್ಮಕ ವಿಷಯಗಳಿಂದ ದೂರವಿರಲು ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ. ಇದರಿಂದ ಅವರು ತಾರ್ಕಿಕ ಮತ್ತು ಚೆನ್ನಾಗಿ ಆಲೋಚಿಸಿದ ಅಭಿಪ್ರಾಯಗಳನ್ನು ನೀಡಲು ಸಾಧ್ಯವಾಗುತ್ತದೆ. ಸಮಸ್ಯೆಗಳನ್ನು ಬಹು ದೃಷ್ಟಿಕೋನಗಳಿಂದ ನೋಡುವ ಸಾಮರ್ಥ್ಯದಿಂದಾಗಿ ಅವರು ಯಾವಾಗಲೂ ಅತ್ಯುತ್ತಮ ಮತ್ತು ಪ್ರಾಯೋಗಿಕ ಸಲಹೆಗಳನ್ನು ನೀಡುತ್ತಾರೆ. ಅವರ ಸಲಹೆಗಳು ಸಾಮಾನ್ಯವಾಗಿ ತೂಕವಿದ್ದಾಗಿ ಮತ್ತು ವಾಸ್ತವಕ್ಕೆ ಹತ್ತಿರವಾಗಿರುತ್ತದೆ. ಸರಿಯಾದ ಸಮಯಕ್ಕೆ ಸರಿಯಾದ ಸಲಹೆ ಬೇಕಿದ್ದರೆ ಮಕರ ರಾಶಿಯವರ ಬಳಿಯೇ ಕೇಳಿ ಎನ್ನುವಷ್ಟು ಭರವಸೆ ಅವರ ಮೇಲಿದೆ. ಒಂಬತ್ತು, ಅವರಿಗೆ ಉನ್ನತ ಗುಣಮಟ್ಟಗಳಿವೆ. ಮಕರ ರಾಶಿಯವರು ತಾವು ಇಷ್ಟಪಡುವ ವಿಷಯಗಳ ಬಗ್ಗೆ ಮತ್ತು ಅವು ಹೇಗೆ ಇರಬೇಕು ಎಂಬ ಬಗ್ಗೆ ಬಹಳ ನಿರ್ದಿಷ್ಟವಾಗಿರುತ್ತಾರೆ. ಎಲ್ಲವೂ ಸರಿಯಾಗಿ ನಿಖರವಾಗಿ ಇರಬೇಕು ಎಂದು ಬಯಸುತ್ತಾರೆ. ಯಾವುದಾದರೂ ತಪ್ಪಿದ್ದರೆ ಅದನ್ನು ಸೂಚಿಸಲು ಹಿಂಜರಿಯುವುದಿಲ್ಲ. ಹೆಚ್ಚಾಗಿ ಮಕರ ರಾಶಿಯವರು ತಮಗಿರುವ ಸಮಸ್ಯೆಗಳನ್ನು ತಾವೇ ಸರಿಪಡಿಸಿಕೊಳ್ಳಲು ಸಕ್ರಿಯ ವಿಧಾನವನ್ನು ಅನುಸರಿಸುತ್ತಾರೆ. ಈ ಗುಣಮಟ್ಟಗಳು ತಮ್ಮ ಬಗ್ಗೆಯೂ ಅನ್ವಯಿಸುತ್ತವೆ. ಗುಣಮಟ್ಟದ ವಿಚಾರದಲ್ಲಿ ರಾಜಿಯಿಲ್ಲ, ಇವರು ಹಾಗೆ ಎನ್ನುವುದು ಅವರ ನೀತಿ. ಹತ್ತು, ಸುಲಭವಾಗಿ ಕ್ಷಮಿಸುವುದಿಲ್ಲ. ಯಾರನ್ನಾದರೂ ನಂಬಲು ಮಕರ ರಾಶಿಯವರಿಗೆ ಬಹಳ ಸಮಯ ಬೇಕಾಗುತ್ತದೆ. ಹಾಗಾಗಿ ಅವರು ವಿಶ್ವಾಸದ್ರೋಹವನ್ನು ಗಂಭೀರವಾಗಿ ಪರಿಗಣಿಸುತ್ತಾರೆ. ಅವರನ್ನು ಕ್ಷಮಿಸಲು ಮಾಡುವುದು ಕಷ್ಟ, ಕೆಲವೊಮ್ಮೆ ಅಸಾಧ್ಯವೂ ಆಗಬಹುದು. ಕ್ಷಮಿಸಿದರೂ ಅದನ್ನು ಮರೆಯುವುದು ಅವರಿಗೆ ಸುಲಭವಲ್ಲ. ಅದು ಅವರ ಮನಸ್ಸಿನಲ್ಲಿ ಒಂದು ಗುರುತಾಗಿ ಉಳಿಯುತ್ತದೆ. ಕ್ಷಮಿಸಬಹುದು, ಆದರೆ ಮರೆಯುವುದು ಕಷ್ಟ ಎನ್ನುವ ಮನೋಭಾವ ಅವರದ್ದು. ನೀವು ಮಕರ ರಾಶಿಯವರ ನಂಬಿಕೆಗೆ ದ್ರೋಹ ಬಗೆದರೆ ನಿಮ್ಮ ಸಂಬಂಧ ಉಳಿಯಬಹುದು, ಆದರೆ ಅದು ಎಂದಿಗೂ ಹಿಂದಿನಂತಿರಲು ಸಾಧ್ಯವಿಲ್ಲ. ಹನ್ನೊಂದು, ಸಮಯಪಾಲನೆ ಇಲ್ಲದವರನ್ನು ಇವರು ದ್ವೇಷಿಸುತ್ತಾರೆ. ಮಕರ ರಾಶಿಯವರು ದಕ್ಷತೆ ಮತ್ತು ಸಂಘಟನೆಯನ್ನು ಗೌರವಿಸುತ್ತಾರೆ. ಹಾಗಾಗಿ ಅವರು ಸಾಮಾನ್ಯವಾಗಿ ಸಮಯಕ್ಕೆ ಸರಿಯಾಗಿ ಇರುತ್ತಾರೆ ಮತ್ತು ಇತರರಿಂದಲೂ ಅದೇ ನಿರೀಕ್ಷೆ ಮಾಡುತ್ತಾರೆ. ಸಭೆಗಳು ಮತ್ತು ಸಮಾರಂಭಗಳಿಗೆ ಸಮಯಕ್ಕೆ ಸರಿಯಾಗಿ ಬರಲು ಪ್ರಯತ್ನಿಸುತ್ತಾರೆ ಮತ್ತು ಕಾಯಿಸುವುದು ಅವರಿಗೆ ತುಂಬಾ ಅಸಹ್ಯ. ಇದು ಕೇವಲ ಅಸಭ್ಯತೆ ಮಾತ್ರವಲ್ಲ, ಅವರ ಇತರ ಯೋಜನೆಗಳ ಸಮಯವನ್ನು ವ್ಯರ್ಥ ಮಾಡುತ್ತದೆ ಎಂದು ಅವರು ಭಾವಿಸುತ್ತಾರೆ. ಸಮಯಕ್ಕೆ ಮರ್ಯಾದೆ ಕೊಡದವರಿಗೆ ಇವರ ಬಳಿ ಜಾಗವಿಲ್ಲ ಎನ್ನುವಷ್ಟು ಸ್ಪಷ್ಟ ಇವರು. ಹನ್ನೆರಡು, ಅವರು ವ್ಯಂಗ್ಯದ ಸ್ವಭಾವದವರು. ಜನಪ್ರಿಯ ನಂಬಿಕೆಗೆ ವಿರುದ್ಧವಾಗಿ ಮಕರ ರಾಶಿಯವರಿಗೆ ಹಾಸ್ಯಪ್ರಜ್ಞೆ ಇದೆ, ಆದರೆ ಅದು ಸ್ವಲ್ಪ ವ್ಯಂಗ್ಯಭರಿತವಾಗಿ ಅಥವಾ ಗಾಢವಾಗಿ ಇರುತ್ತದೆ. ಇದು ಎಲ್ಲರಿಗೂ ಅರ್ಥವಾಗುವುದಿಲ್ಲ.
ಆದರೆ ಇದನ್ನು ಅರ್ಥ ಮಾಡಿಕೊಂಡವರಿಗೆ ಅವರು ನಿಜಕ್ಕೂ ತಮಾಷುವಾಗಿರುತ್ತಾರೆ ಮತ್ತು ಅವರ ಹಾಸ್ಯಭರಿತ ಮಾತುಗಳು ಅವರ ಜೊತೆ ಇರುವುದನ್ನು ಆನಂದದಾಯಕವಾಗುತ್ತದೆ. ಇದು ಅವರ ಬುದ್ಧಿವಂತಿಕೆ ಮತ್ತು ಸೂಕ್ಷ್ಮ ಅವಲೋಕನದ ಸಂಕೇತ. ಹನ್ನೆರಡು, ಅವರ ಹಾಸ್ಯ ಎಲ್ಲರಿಗೂ ಅರ್ಥವಾಗುವುದಿಲ್ಲ, ಅದು ಬರೀ ಕೆಲವರಿಗಷ್ಟೇ ಎಂದು ಹೇಳಿದರೂ ತಪ್ಪಾಗಲಾರದು. ಅವರ ವ್ಯಂಗ್ಯ ಅರ್ಥ ಮಾಡಿಕೊಂಡವರಿಗೆ ಅವರು ಎಂತ ಮಜಾ ಮಾಡಿಸಬಲ್ಲರು ಅನ್ನೋದನ್ನ ನೋಡಿದ್ವಿ. ಆದರೆ ತಮ್ಮ ತೀಕ್ಷ್ಣವಾದ ಬುದ್ಧಿವಂತಿಕೆಯಿಂದ ಅವರು ಯಾವ ವಿಷಯವನ್ನು ಕಂಡಲೇ ಸಾಕು, ತಕ್ಷಣವೇ ಅದನ್ನು ನಿಲ್ಲಿಸಿಬಿಡುತ್ತಾರೆ. ಮುಂದೆ ನೋಡೋಣ, ಯಾಕೆಂದ್ರೆ ಇದು ನಾವು ನಿಮ್ಮಿಂದ ನಿರೀಕ್ಷಿಸದ ವಿಷಯವಾಗಿರಬಹುದು. ಹದಿಮೂರು, ಅವರು ತಾರ್ಕಿಕವಾಗಿ ಯೋಚಿಸುತ್ತಾರೆ. ಮಕರ ರಾಶಿಯವರು ಪುರಾವೆಗಳ ಆಧರಿಸಿದ ಜನರು. ಯಾವುದೇ ಪುರಾವೆಗಳಿಲ್ಲದೆ ವಿಷಯಗಳನ್ನು ನಂಬಲು ಅವರಿಗೆ ಕಷ್ಟ. ಅವರು ವಾಸ್ತವ ಮತ್ತು ಪ್ರದರ್ಶನೀಯ ವಿಷಯಗಳಿಗೆ ಅಂಟಿಕೊಳ್ಳುತ್ತಾರೆ. ಇದರಿಂದ ಅವರನ್ನು ಮೋಸ ಮಾಡುವುದು ಕಷ್ಟ ಮತ್ತು ಅವರಿಗೆ ಸುಳ್ಳು ಹೇಳುವುದು ಇನ್ನೂ ಕಷ್ಟ. ಅವರ ನಿರ್ಧಾರಗಳು ಭಾವನೆಗಳಿಗಿಂತ ಹೆಚ್ಚಾಗಿ ಕಾರಣ ಮತ್ತು ತರ್ಕದ ಮೇರೆ ನಿಂತಿರುತ್ತದೆ. ಭಾವನೆಗಳಿಗಿಂತ ತರ್ಕ ಮುಖ್ಯ ಎನ್ನುವುದು ಅವರ ಜೀವನದ ಮಂತ್ರ. ಹದ್ನಾಲ್ಕು, ಚಾಡಿ ಹೇಳುವುದನ್ನು ಇವರು ದ್ವೇಷಿಸುತ್ತಾರೆ. ಮಕರ ರಾಶಿಯವರು ಯಾವುದನ್ನಾದರೂ ದ್ವೇಷಿಸುವುದಿದ್ದರೆ ಅದು ಚಾಡಿ ಹೇಳುವುದು, ವಿಶೇಷವಾಗಿ ಸೆಲೆಬ್ರಿಟಿಗಳ ಬಗ್ಗೆ ಗಾಸಿಪ್ ಮಾಡುವುದು. ಹೆಚ್ಚಾಗಿ ಇತರ ಜನರ ವೈಯಕ್ತಿಕ ಜೀವನದ ಬಗ್ಗೆ ಇವರಿಗೆ ಆಳವಾದ ಕಾಳಜಿ ಇರುವುದಿಲ್ಲ, ವಿಶೇಷವಾಗಿ ಅವರನ್ನು ತಿಳಿದದಿದ್ದರೆ. ಹಾಗಾಗಿ ಜನರು ಅವರ ಸುತ್ತಮುತ್ತ ಗಾಸಿಪ್ ಮಾಡಲು ಪ್ರಾರಂಭಿಸಿದಾಗ ಅವರು ಅದನ್ನು ಕೇಳುವುದನ್ನು ನಿಲ್ಲಿಸುತ್ತಾರೆ ಅಥವಾ ಆ ವಿಷಯದಿಂದ ದೂರ ಸರಿಯುತ್ತಾರೆ. ಯಾಕೆಂದರೆ ಗಾಸಿಪ್ ಅವರಿಗೆ ಸಮಯದ ವ್ಯರ್ಥ, ಸೀದಾ ಮಾತು ಇಷ್ಟ ಎನ್ನುವುದು ಅವರ ನೀತಿ.
ಹದಿನೈದು, ಅವರು ಮಹತ್ವಾಕಾಂಕ್ಷೆಯುಳ್ಳವರು.
ಹದಿನೈದು.
ಅವರು ದೊಡ್ಡ ಕನಸು ಕಾಣಲಿ ಅಥವಾ ಸಣ್ಣ ಕನಸು ಕಾಣಲಿ, ತಮ್ಮ ಗುರಿಗಳನ್ನು ಸಾಧಿಸಲು ಬೇಕಾದ ಚಾಲನೆ ಮತ್ತು ನಿರ್ಧಾರವನ್ನು ಹೊಂದಿರುತ್ತಾರೆ. ಯಾವುದೇ ಅಡೆತಡೆಗಳು ಎದುರಾದರೂ ಮಕರ ರಾಶಿಯವರು ಅದನ್ನು ಸಾಧಿಸಿಯೇ ತೀರುತ್ತಾರೆ. ಅವರು ಪರ್ವತಗಳನ್ನೂ ಕೂಡ ಅಲುಗಾಡಿಸುವ ಸಾಮರ್ಥ್ಯ ಹೊಂದಿದವರು. ಅವರ ಮಹತ್ವಾಕಾಂಕ್ಷೆಯು ಕೇವಲ ಸಂಪತ್ತು ಅಥವಾ ಅಧಿಕಾರಕ್ಕಾಗಿಯಲ್ಲ, ಬದಲಾಗಿ ಭದ್ರತೆ, ಸ್ಥಿರತೆ ಮತ್ತು ಒಂದು ಶಾಶ್ವತ ಪರಂಪರೆಯನ್ನು ಸೃಷ್ಟಿಸುವ ಬಗ್ಗೆಯೂ ಇರುತ್ತದೆ. ಕನಸು ದೊಡ್ಡದಿರಲಿ, ಚಿಕ್ಕದಿರಲಿ, ಸಾಧಿಸಿಯೇ ತೀರುತ್ತಾರೆ ಎಂಬುದು ಅವರ ಧ್ಯೇಯ. ಹದಿನಾರು, ಕೋಪಗೊಂಡಾಗ ಇವರು ಕ್ರೂರವಾಗಿರಬಹುದು. ಮಕರ ರಾಶಿಯವರನ್ನು ಕೋಪಗೊಳ್ಳಿಸುವುದು ಕಷ್ಟ. ಆದರೆ ಒಮ್ಮೆ ನೀವು ಅವರನ್ನು ಕೋಪಗೊಂಡಂತೆ ಮಾಡಿದರೆ ಅವರು ಏನನ್ನೂ ಮರೆ ಮಾಡುವುದಿಲ್ಲ. ಅವರು ದೈಹಿಕವಾಗಿ ಹಿಂಸಾತ್ಮಕವಾಗಿರುವುದಿಲ್ಲ, ಆದರೆ ಅವರ ಮಾತುಗಳು ಯಾವುದೇ ಏಟುಗಿಂತ ಹೆಚ್ಚು ನೋವುಂಟು ಮಾಡಬಹುದು, ಏಕೆಂದರೆ ಅವರು ನಿಮ್ಮ ದುರ್ಬಲ ಬಿಂದುಗಳನ್ನು ನಿಖರವಾಗಿ ತುಳಿದಿರುತ್ತಾರೆ. ಅವರ ಈ ಕ್ರೂರತೆ ಹೆಚ್ಚಾಗಿ ಅವರ ಒಳಗಿಟ್ಟುಕೊಂಡಿದ್ದ ಭಾವನೆಗಳ ಸ್ಫೋಟವಾಗಿರುತ್ತದೆ. ಕೋಪ ಬಂದ್ರೆ ಮಾತುಗಳೇ ಬಾಣ, ತೂಗಾಡುವುದಿಲ್ಲ ಎನ್ನುವಂತೆ. ಹದಿನೇಳು, ಜನರನ್ನು ಚೆನ್ನಾಗಿ ಅಳೆಯುತ್ತಾರೆ. ತಮ್ಮ ವಿಶ್ಲೇಷಣಾತ್ಮಕ ಸ್ವಭಾವದಿಂದಾಗಿ ಮಕರ ರಾಶಿಯವರು ಇತರರ ಅಭ್ಯಾಸಗಳು, ನೋಟ ಮತ್ತು ಸಂಜ್ಞೆಗಳನ್ನು ಗಮನಿಸಿ ಅವರ ಬಗ್ಗೆ ಆಶ್ಚರ್ಯಕರವಾಗಿ ನಿಖರವಾದ ಅಂದಾಜುಗಳನ್ನು ಮಾಡುತ್ತಾರೆ. ಜನರು ಸುಳ್ಳು ಹೇಳಲು ಪ್ರಯತ್ನಿಸಿದಾಗ ಅಥವಾ ಮುಖವಾಡ ಹಾಕಿದಾಗ ಅದನ್ನು ಸುಲಭವಾಗಿ ಪತ್ತೆಹಚ್ಚುತ್ತಾರೆ. ಮಕರ ರಾಶಿಯವರಿಗೆ ಜನರು ತೆರೆದ ಪುಸ್ತಕದಂತೆ ಮತ್ತು ಪುಸ್ತಕಗಳನ್ನು ಓದುವುದು ಅವರಿಗೆ ಎಷ್ಟು ಇಷ್ಟ ಎಂದು ನಮಗೆಲ್ಲ ಗೊತ್ತು, ಅಲ್ಲವೇ? ಅವರ ಈ ಸಾಮರ್ಥ್ಯದಿಂದ ಮೋಸ ಮಾಡುವುದು ಕಷ್ಟ. ಮುಖವಾಡಗಳ ಹಿಂದೆ ಅಡಗಿರುವ ಸತ್ಯ ಇವರಿಗೆ ಕಣ್ಣಿಗೆ ಕಟ್ಟಿದ ಹಾಗೆ ಕಾಣುತ್ತದೆ.
ಹದಿನೆಂಟು. ಅವರು ಪ್ರಾಯೋಗಿಕವಾಗಿ ಯೋಚಿಸುತ್ತಾರೆ. ಮಕರ ರಾಶಿಯವರು ಅತ್ಯಂತ ಪ್ರಾಯೋಗಿಕ ರಾಶಿ ಚಿಹ್ನೆಗಳಲ್ಲಿ ಒಬ್ಬರು ಮತ್ತು ಇದು ಅವರ ಜೀವನದ ಪ್ರತಿಯೊಂದು ಅಂಶಕ್ಕೂ ಅನ್ವಯಿಸುತ್ತದೆ. ಒಂದು ನಿರ್ಧಾರ ತೆಗೆದುಕೊಳ್ಳುವಾಗ ಅದು ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ, ಅದರ ಎಲ್ಲ ಅಂಶಗಳನ್ನು ವಿಶ್ಲೇಷಿಸಿ ಅಪೇಕ್ಷಿತ ಫಲಿತಾಂಶವನ್ನು ಸಾಧಿಸಲು ಸುಲಭದ ಹೆಚ್ಚು ಪರಿಣಾಮಕಾರಿ ಮಾರ್ಗವನ್ನು ಕಂಡುಕೊಳ್ಳುತ್ತಾರೆ. ಭಾವನೆ ಅಥವಾ ಆಸೆಗಿಂತ ವಾಸ್ತವಿಕತೆಗೆ ಹೆಚ್ಚು ಆದ್ಯತೆ ನೀಡುತ್ತಾರೆ. ಉಳಿದ ವಿಷಯಗಳನ್ನು ಸಾಮಾನ್ಯವಾಗಿ ನಿರ್ಲಕ್ಷಿಸುತ್ತಾರೆ. ವ್ಯಾವಹಾರಿಕ ಬುದ್ಧಿ ಅವರದ್ದು, ಭಾವನೆಗಳಿಗೆ ಅಲ್ಲಿ ಜಾಗವಿಲ್ಲ ಎಂಬುದು ಅವರ ಬದುಕಿನ ಸೂತ್ರ. ನೋಡಿದ್ರ ಸ್ನೇಹಿತರೆ, ಮಕರ ರಾಶಿಯವರ ಬಗ್ಗೆ ನಮಗೆ ಗೊತ್ತಿಲ್ಲದ ಹಲವು ಆಳವಾದ ವಿಷಯಗಳು ಇವೆ ಅಲ್ಲವೇ? ಅವರ ಕಠಿಣ ಹರಪರದ ಹಿಂದೆ ಆಳವಾದ, ನಿಷ್ಠಾವಂತ, ಹಾಸ್ಯಮಯ ಮತ್ತು ಅತ್ಯಂತ ಮಹತ್ವಾಕಾಂಕ್ಷೆಯ ವ್ಯಕ್ತಿತ್ವ ಅಡಗಿದೆ. ಅವರ ಈ ಗುಣಗಳು ಜೀವನದಲ್ಲಿ ಸ್ಥಿರತೆ ಮತ್ತು ಯಶಸ್ಸನ್ನು ತರಲು ಹೇಗೆ ಸಹಕರಿಸುತ್ತವೆ ಎಂದು ನಾವು ಕಂಡುಕೊಂಡೆವು. ಮಕರ ರಾಶಿಯವರ ಬಗ್ಗೆ ನಿಮಗೆ ಆಶ್ಚರ್ಯ ಮೂಡಿಸಿದ ವಿಷಯ ಯಾವುದು? ಈಗಾಗಲೇ ಕಮೆಂಟ್ಸ್ಗಳಲ್ಲಿ ನಿಮ್ಮ ಉತ್ತರ ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದೀರಾ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಮತ್ತಷ್ಟು ಉತ್ತಮ ವಿಷಯಗಳನ್ನು ನೀಡಲು ಪ್ರೇರಣೆ. ಹ್ಯಾಶ್ಟ್ಯಾಗ್ ಮಕರ ರಾಶಿ, ಹ್ಯಾಶ್ಟ್ಯಾಗ್ Jyotishya Vaani, ಹ್ಯಾಶ್ಟ್ಯಾಗ್ Capricorn, ಹ್ಯಾಶ್ಟ್ಯಾಗ್ ರಾಶಿ ಭವಿಷ್ಯ, ಹ್ಯಾಶ್ಟ್ಯಾಗ್ ಜ್ಯೋತಿಷ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ, ನಿಮ್ಮ ದಿನ ಶುಭವಾಗಲಿ.